ಸಂಕಷ್ಟದಲ್ಲಿ ಹದಿನೇಳು ಕುಟುಂಬಗಳು, ಕಣ್ಣು ಮುಚ್ಚಿ ಕುಳಿತ ಜನಪ್ರತಿನಿಧಿಗಳು. ಕೊಪ್ಪ ತಾಲೂಕಿನಾದ್ಯಂತ ಕಳೆದ ಒಂದು ವಾರದಿಂದ ನಿರಂತರವಾಗಿ ಮಳೆ ಸುರಿಯುತ್ತಿದ್ದು ಹಲವಾರು ರೀತಿಯಲ್ಲಿ ಹಾನಿಗಳು ಸಂಭವಿಸಿದೆ. ಅದರಲ್ಲೂ ಕೊಪ್ಪ ತಾಲೂಕಿನ ಗುಡ್ಡೇತೋಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಡ್ಡೇತೋಟದಲ್ಲಿ ಸಾರ್ವಜನಿಕರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕಳೆದ ಒಂಬತ್ತು ವರ್ಷಗಳಿಂದ ಗುಡ್ಡೇತೋಟ ಗ್ರಾಮ ಪಂಚಾಯಿತಿ ಹಿಂಭಾಗದಲ್ಲಿ ಇರುವ ಹದಿನೇಳು ಕುಟುಂಬಗಳು ನಿರಂತರವಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮಳೆಗಾಲ ಪ್ರಾರಂಭ ಆದರೆ ಸಾಕು, ಮನೆಗಳು, ಮನೆಯ ಮುಂಭಾಗದ ಧರೆ ಕುಸಿಯಲು ಪ್ರಾರಂಭವಾಗುತ್ತದೆ. ಈ ಬಾರಿಯೂ ಕೂಡ ನಾರಾಯಣ ಪೂಜಾರಿ ಎನ್ನುವವರ ಮನೆಯ ಮುಂಭಾಗ ಸಂಪೂರ್ಣ ಕುಸಿತಗೊಂಡಿದೆ. ಇದರಿಂದ ನಾರಾಯಣ ಪೂಜಾರಿ ಅವರ ಕುಟುಂಬ ಆತಂಕಕ್ಕೆ ಒಳಗಾಗಿದ್ದಾರೆ. ಪ್ರತಿ ಬಾರಿಯೂ ಈ ಒಂದು ಸ್ಥಳದಲ್ಲಿ ಅನಾಹುತ ಪದೇ ಪದೇ ಸಂಭವಿಸುತ್ತಿದ್ದರೂ ಅಧಿಕಾರಿಗಳು, ಶಾಸಕರು, ಸಂಸದರು, ಜನಪ್ರತಿನಿಧಿಗಳು ಇದರ ಬಗ್ಗೆ ಕಿಂಚಿತ್ತೂ ಗಮನ ಹರಿಸದೇ ಇರುವುದು ನಿಜಕ್ಕೂ ಇದು ಅಕ್ಷಮ್ಯ ಅಪರಾಧವಾಗಿದೆ. ಸಂಕಷ್ಟಕ್ಕೆ ಸಿಲುಕಿರುವ ಹದಿನೇಳು ಕುಟುಂಬಗಳಿಗೆ ಆದಷ್ಟು ಬೇಗ ಶಾಶ್ವತವಾದ ಸೂಕ್ತ ನೆಲೆಯನ್ನ ಕಲ್ಪಿಸಿಕೊಟ್ಟು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮಾನವೀಯತೆ ತೋರಿಸಬೇಕು ಎನ್ನುವುದು ಸಾರ್ವಜನಿಕರ ಒತ್ತಾಯ ಆಗಿದೆ.
ನಾನೀಗೇನು ಕೊಪ್ಪ ತಾಲೂಕಿನ ಗುಡ್ಡೆತೋಟ ತಾಳ್ಳಣ ಟಾಟಾ ನಾನೀಗ ಕೊಪ್ಪ ತಾಲೂಕಿನ ಮೇಗುಂದ ಹೋಬಳಿಯ ಗುಡ್ಡೆತೋಟ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವಂತಹ ಏನು ಗುಡ್ಡೆತೋಟ ಗ್ರಾಮ ಪಂಚಾಯಿತಿಯ ಹಿಂಭಾಗದಲ್ಲಿದ್ದೇನೆ. ಈಗ ನೋಡ್ಬೋದು, ಇಲ್ಲಿ ಸಂಪೂರ್ಣವಾಗಿ ಈಗ ಮನೆಯ ಮುಂಭಾಗದಲ್ಲಿ ಕುಸಿತ ಕಂಡಿರುವಂತದ್ದು. ಕಳೆದ ಎಂಟು ಒಂಬತ್ತು ವರ್ಷಗಳಿಂದ ಈ ಒಂದು ಸಮಸ್ಯೆಯನ್ನ ಈ ಒಂದು ಗ್ರಾಮ ಪಂಚಾಯಿತಿಯ ಹಿಂಭಾಗದಲ್ಲಿರುವಂತಹ ಸಾರ್ವಜನಿಕರು ಅನುಭವಿಸ್ತಾ ಇದ್ದಾರೆ. ಒಟ್ಟು ಹದಿನೇಳು ಕುಟುಂಬಗಳು ಇಲ್ಲಿರುವಂತದ್ದು. ಈ ಹದಿನೇಳು ಕುಟುಂಬಗಳು ಕೂಡ ಸಂಕಷ್ಟಕ್ಕೆ ಸಿಕ್ಕಿದೆ. ಆದರೆ ಸಮಸ್ಯೆಗಳನ್ನ ಬಗೆಹರಿಸಬೇಕಾಗಿದ್ದಂತಹ ಜನಪ್ರತಿನಿಧಿಗಳು ಎಂಟು ಒಂಬತ್ತು ವರ್ಷಗಳು ಕಳೆದರೂ ಕೂಡ ಕಣ್ಣು ಮುಚ್ಚಿ ಕುಳಿತಿರುವಂತದ್ದು ನಿಜಕ್ಕೂ ಒಂದು ಬೇಸರದ ಸಂಗತಿ. ಯಾಕಂದ್ರೆ ಇಲ್ಲಿನ ಸಾರ್ವಜನಿಕರು ಪ್ರತಿ ವರ್ಷ ಕೂಡ ಮಳೆ ಬಂದ ಸಂದರ್ಭದಲ್ಲಿ ಇಲ್ಲಿಂದ ಬೇರೆ ಗ್ರಾಮ ಪಂಚಾಯತಿಗೋ ಅಥವಾ ಅಂಗನವಾಡಿಗಳಿಗೋ ಶಿಫ್ಟ್ ಆಗ್ತಾರೆ, ನಂತರ ಪುನಃ ಇಲ್ಲೇ ಬಂದಿರಬೇಕಾಗತ್ತೆ. ಆದ್ರೆ ಕಳೆದ ಎರಡು ದಿನಗಳ ಹಿಂದಷ್ಟೇ ಈ ಒಂದು ಕುಸಿತ ಕಂಡಿರುವಂತದ್ದು. ಮನೆಯ ಮುಂಭಾಗದಲ್ಲಿ ಸಂಪೂರ್ಣವಾಗಿ ಕುಸಿತ ಕಂಡಿದೆ. ಮನೆಯು ಕೂಡ ಏನು ಕುಸಿತ ಆಗುವ ಸಾಧ್ಯತೆ ಕೂಡ ಹೆಚ್ಚಿದೆ. ಆದ್ರೆ ಈ ಒಂದು ಸಮಸ್ಯೆಯನ್ನ ಕಳೆದ ಎಂಟು ಒಂಬತ್ತು ವರ್ಷಗಳಿಂದ ಸಂಪೂರ್ಣವಾಗಿ ಅದು ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಸ್ಥಳೀಯ ಆಡಳಿತ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿರುವುದನ್ನ ನಾವು ಗಮನಿಸ್ತಾ ಇದ್ದೇವೆ. ಇದ್ರ ಕುರಿತಾಗಿ ಮಾತನಾಡೋದು ಏನು ಇಲ್ಲಿನ ಗುಡ್ಡೆತೋಟ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವಂತಹ ಸವಿತಾ ಅವರಿದ್ದಾರೆ. ಸವಿತಾ ಅವರೇ, ಏನು ಕಳೆದ ಎಂಟೊಂಬತ್ತು ವರ್ಷಗಳಿಂದ ಈ ಒಂದು ಸಮಸ್ಯೆ ಇರುವಂತದ್ದು, ಈ ಒಂದು ಸಮಸ್ಯೆ ಈಗ ಮನೆಗಳು ಕೂಡ ಸಂಕಷ್ಟದಲ್ಲಿರುವಂತದ್ದು, ಏನ್ ಹೇಳಕ್ ಬಯಸ್ತೀರಾ?
ಸರ್, ಏನಂತ ಹೇಳಿದ್ರೆ ಫಸ್ಟ್ ಆಫ್ ಆಲ್ ನೀವು ಹೇಳಿದ ಒಂದು ತಪ್ಪು ಮಾತಿದೆ. ಏನಂತ ಹೇಳಿದ್ರೆ ಆ, ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಗಮನ ಹರಿಸಿಲ್ಲ ಅಂತ ಹೇಳಿದ್ರಲ್ವಾ, ಅದು ತಪ್ಪು. ಯಾಕಂತ ಹೇಳಿದ್ರೆ ಗ್ರಾಮ ಪಂಚಾಯತಿಂದ ನಮ್ಮಿಂದ ಏನ್ ಸಹಾಯ ಅವರಿಂದ ಮಾಡಕ್ಕಾಗುತ್ತೋ ಅದು ನಾವು ಮಾಡ್ತಾನೆ ಇದೀವಿ. ಅಧಿಕಾರಿಗಳು ಬರ್ತಾರೆ, ಹೋಗ್ತಾ ಇರ್ತಾರೆ.
ಅಂದ್ರೆ ಈಗ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕಾದ್ರೆ ಎಂಟು ಒಂಬತ್ತು ನಮ್ಮ ಮಾತನ್ನ ತಪ್ಪು ಅಂತ ಹೇಳ್ತಾ ಇದ್ದೀರಾ. ಜನಪ್ರತಿನಿಧಿಗಳಂದ್ರೆ ಕೇವಲ ಒಂದು ಗ್ರಾಮ ಪಂಚಾಯತಿ ಅಲ್ಲ, ಅದು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಶಾಸಕರಾಗಿರ್ಬೋದು, ಸಂಸದರ ಒಂದ್ ನಿಮಿಷ ಸಂಸದರಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕಾದದ್ದು ಎಲ್ಲರದು ಕರ್ತವ್ಯ ಕೂಡ.
ಹೌದು, ಅದು ಹೌದು. ಈಗ ಸ್ಥಳೀಯರು ಅಂತ ಹೇಳಿದ್ರಲ್ವಾ,
ಒಂಬತ್ತು ವರ್ಷಗಳಿಂದ ಈ ಒಂದು ಸಮಸ್ಯೆಯನ್ನ ನಿರ್ಲಕ್ಷ್ಯ ಮಾಡಿದಾರಂದ್ರೆ ಇದು ಜನಪ್ರತಿನಿಧಿಗಳ ತಪ್ಪಲ್ದೆ ಮತ್ತೆ ಇಲ್ಲಿನ ಸಾರ್ವಜನಿಕರ ತಪ್ಪಾಗಾದ್ರೆ?
ಸಾರ್ವಜನಿಕರ ತಪ್ಪಲ್ಲ, ಸ್ಥಳೀಯರು ಅಂತ ಹೇಳಿದ್ರಲ್ಲ, ನಾ ನಾನು ಹೇಳಿದ್ ನಮ್ ಗ್ರಾಮ ಪಂಚಾಯತಿ ಒಳಪಟ್ಟಂತ ವಿಷಯ ಹೇಳಿರೋದು. ಅಧಿಕಾರಿಗಳು ಬರ್ತಾರೆ ಬರ್ತಾರಂತ ಈ ಟೈಮಲ್ಲಿ ಬರ್ತಾರೆ, ಬಂದ ಪುಟ್ಟ ಹೋದ ಪುಟ್ಟ ಅಂತೇಳಿ ಇದೊಂದು ಕಾರ್ಯ ಮಾಡ್ತಿದ್ದಾರೆ ಬಿಟ್ರೆ ಬೇರೆ ಎಂತ ಮಾಡ್ತಾ ಇಲ್ಲ. ಜನಪ್ರತಿನಿಧಿ ಇವ್ರ ಬಾಯಲ್ಲಿ ನಾವು ಕೇಳ್ಬೇಕಾಗುತ್ತೆ. ನಾವು ಹೋಗೋತ್ತಿಗೆ ಏನ್ ಗೊತ್ತಾ ಹೇಳ್ತಾರೆ, ಓಟ್ ಕೇಳಕ್ ಮಾತ್ರ ಬರ್ತೀರಾ ನೀವು, ಬೇರೆ ಟೈಮಲ್ಲಿ ನೀವು ಬರ್ತಾ ಇಲ್ಲ ನೀವು ಅಂತ ಹೇಳೋತ್ತಿಗೆ ನಮಗೆ ಹೆಂಗಾಗ್ಬೋದು, ನೀವ್ ಯಾಕೆ ಬರ್ತೀವಿ ಈ ಟೈಮಿಗೆ ಬರ್ತೀರಾ ಬೇರೆ ಟೈಮಿಗೆ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಾವು ಬೇರೆ ಕಡೆ ಸೈಟ್ ಕೊಡ್ಬೇಕು, ಲೇಔಟ್ ಮಾಡ್ಬೇಕಂತ ಪ್ರಯತ್ನ ಮಾಡ್ತಾನೆ ಇದೀವಿ. ಆದ್ರೆ ನಮ್ಮಿಂದ ಸ್ವಲ್ಪ ಹಿನ್ನಡೆ ಆಗ್ತಾ ಇದೆ ಅಷ್ಟೇ.
ಈಗ ಪ್ರಮುಖವಾಗಿ ಲೇಔಟ್ ಮಾಡಿ ಇವ್ರನ್ನ ಬೇರೆ ಕಡೆ ಶಿಫ್ಟ್ ಮಾಡುವ ವಿಚಾರ ಕೂಡ ಒಂದು ಚರ್ಚೆಯಲ್ಲಿತ್ತು.
ಬೇರೆ ಕಡೆ ಶಿಫ್ಟ್ ಮಾಡೋಣ ಅಂತೇಳಿ
ಈಗ ಆ ಒಂದು ಹಂತ ಎಲ್ಲಿಗೆ ಬಂದಿದೆ ಈಗ ಇವ್ರನ್ನ?
ಅಂತ ಅಂತ ಹೇಳಿದ್ರೆ ಬೈರೇದೇವ್ರ ಗ್ರಾಮದ ಸರ್ವೆ ನಂಬರ್ ಎಂಬತ್ತೊಂಬತ್ತರಲ್ಲಿ ಎಂಬತ್ತೊಂಬತ್ತಲ್ಲ ಐವತ್ತೊಂಬತ್ತರಲ್ಲಿ ಒಂದು ಲೇಔಟ್ ಇದೆ, ನಾಯಕನಕಟ್ಟೆ ಅಂತ ಹೇಳ್ಬಿಟ್ಟು. ಅಲ್ಲೇನಾಗಿದೆ, ಇವರು ಇಲ್ಲಿಂದ ಅಲ್ಲಿ ಹೋಗಕ್ ಒಪ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಸಾಲ ಎಲ್ಲ ಮಾಡ್ಕೊಂಡಿದೀವಿ, ನಮ್ಮ ಮನೆ ಇದೆ, ನಾವು ಇಲ್ಲಿ ಕೆಲಸ ಕಾರ್ಯ ಮಾಡ್ತಾ ಇದೀವಿ, ಇಲ್ಲಿಂದ ಅಲ್ಲಿ ನಾವು ಹೋಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಬೇರೆ ಜಾಗದಲ್ಲಿ ಗುಡ್ಡ ತೋಟದಲ್ಲೇ ಬೇಕು ಅಂತಿದ್ರೆ ಗುಡ್ಡ ತೋಟದಲ್ಲಿ ಆಗ್ತಾ ಇಲ್ಲ.
ಓಕೆ, ಈಗ ಪ್ರಮುಖವಾಗಿ ಏನೋ ಹದಿನೇಳು ಮನೆಗಳೇನೋ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈಗ ಎಷ್ಟು ಜನರನ್ನ ಇಲ್ಲಿಂದ ಈಗ ಶಿಫ್ಟ್ ಮಾಡಲಾಗಿದೆ?
ಇಲ್ಲಿಂದ ಎರಡು ಮನೆಯನ್ನು ಶಿಫ್ಟ್ ಮಾಡಿದ್ವಿ. ಪಂಚಾಯತಿಯಲ್ಲಿ ಇಟ್ಕೊಂಡು ಅವ್ರಿಗೆ ಏನು ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಎಲ್ಲ ಮಾಡ್ತಾ ಪಂಚಾಯತಿ ನಮ್ದು ಹಳೆ ಬಿಲ್ಡಿಂಗ್ ಒಂದಿದೆ, ಅಲ್ಲಿ ಇಟ್ಟಿದ್ವಿ ಅವ್ರನ್ನ.
ಈಗ ಪ್ರಮುಖವಾಗಿ ಈಗ ಒಂದು ಮನೆಯ ಮುಂಭಾಗ ಸಂಪೂರ್ಣವಾಗಿ ಕುಸಿತ ಕಂಡಿರುವಂತದ್ದು, ಇಲ್ಲಿಗೆ ಅಧಿಕಾರಿಗಳು ಯಾರು ಭೇಟಿ ನೀಡಿ ಅಥವಾ ಏನಾದ್ರು ಮಾಹಿತಿ ಏನಾದ್ರು ನೀಡಿದ್ದಾರಾ?
ಹಾ ಬಂದು ತಹಸೀಲ್ದಾರಿಂದ ನಿನ್ನೆ ಎ ಸಿ ಅವರೆಲ್ಲ ಬಂದು ಎಲ್ಲ ಮಾತಾಡ್ಕೊಂಡು ಹೋಗಿದ್ದಾರೆ. ಆ, ಇಲ್ಲಿ ನಮ್ಮ ಗುಡ್ಡ ತೋಟದಲ್ಲಿ ಒಂದು ಜಾಗ ನಮ್ ಬೇಕಾದ್ರೆ ಸ್ಯಾಂಕ್ಷನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ, ಅದ್ರ ಕಾರ್ಯ ನಡೀತಾ ಇದೆ.
ಓಕೆ, ಪ್ರಮುಖವಾಗಿ ಏನು ಈಗ ಕುಸಿತ ಕಂಡಿರುವಂತವ್ರಿಗೆ ಕೊನೆಯದಾಗಿ ಈ ಸಂದ ಯಾವ ರೀತಿಯಾಗಿ ಧೈರ್ಯ ಹೇಳಕ್ ಬಯಸ್ತೀರಾ?
ಧೈರ್ಯ ಅಂತ ಹೇಳಿದ್ರೆ ಈ ಸರಿ ಖಂಡಿತ ನಾವು ಮಾಡೇ ಮಾಡ್ಕೊಡ್ತೀವಿ, ನಮ್ ಗ್ರಾಮ ಪಂಚಾಯತಿಂದ ಮಾಡ್ಕೊಡ್ತೀವಿ ಅನ್ನೋ ಭರವಸೆ ಅವ್ರಿಗೆ ಕೊಡ್ತೀವಿ ನಾವು.
ಈಗ ಪ್ರಮುಖವಾಗಿ ಅಧ್ಯಕ್ಷರಾಗಿರುವಂತಹ ಸವಿತಾ ಅವ್ರ ಮನೆ ಕೂಡ ಇದೇ ಇರುವಂತದ್ದು, ನೀವು ಕೂಡ ಸಂಕಷ್ಟದಲ್ಲಿದ್ದೀರಾ.
ಈಗ ಹೌದೌದು
ಇಂತಹ ಸಂದರ್ಭದಲ್ಲಿ ಇಲ್ಲಿನ ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗಾಗಿರ್ಬೋದು, ಏನು ಗ್ರಾಮ ಪಂಚಾಯತಿಯ ಹಿಂಭಾಗದಲ್ಲಿದ್ರು ಕೂಡ ಈ ಒಂದು ಸಮಸ್ಯೆಯನ್ನ ಬಗೆಹರಿಸಕ್ಕಾಗಿಲ್ಲ ಅಂದ್ರೆ ಇದು ಎಲ್ಲೋ ಒಂದ್ ಕಡೆ ಸ್ಥಳೀಯ ಆಡಳಿತ ಆಗಿರ್ಬೋದು, ತಾಲೂಕು ಆಡಳಿತ, ಜಿಲ್ಲಾಡಳಿತ, ಇಲ್ಲಿನ ಜನಪ್ರತಿ ಎಲ್ಲರದ್ದು ಕೂಡ ವೈಫಲ್ಯ ಅಂತ ಅನ್ಸಲ್ವಾ?
ಅನಿಸ್ತಾ ಇದೆ. ಎಂತ ಎಂತ ಮಾಡಕ್ಕಾಗುತ್ತೆ, ಏನ್ ಮಾಡಕ್ಕಾಗಲ್ಲ. ನಮ್ಮಿಂದ ಆಗಿದ್ದ ಪ್ರಯತ್ನ ನಾವು ಮಾಡ್ತಾನೆ ಇದ್ದೀವಿ.
ನೋಡಿದ್ರಲ್ಲ, ಇದು ಗುಡ್ಡೆತೋಟ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರುವಂತಹ ಸವಿತಾ ಅವರು ಹೇಳ್ತಾ ಇರೋದೇನಂದ್ರೆ, ಏನು ಅಧಿಕಾರಿಗಳು ಬಂದೇ ಪುಟ್ಟ ಹೋದೆ ಪುಟ್ಟ ಕೆಲಸ ಮಾಡ್ತಾ ಇದ್ದಾರೆ ವಿನಃ ಅಧಿಕಾರಿಗಳು ಇಲ್ಲಿ ಸರಿಯಾಗಿ ಏನು ಜನರ ಒಂದು ಸಮಸ್ಯೆಯನ್ನ ಆಲಿಸ್ತಾ ಇಲ್ಲ ಅನ್ನೋದು ಗುಡ್ಡೆತೋಟ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವಂತಹ ಸವಿತಾ ಅವರ ಮಾತು. ಕ್ಯಾಮ್ರಾ ಪರ್ಸನ್ ನಿತಿನ್ ಜೊತೆ abhisheksringeri, Sahyadri Samachara, ಗುಡ್ಡೆತೋಟ.